ನಗರದ 29ನೇ ವಾರ್ಡಿನ ಟೀಚರ್ ಕಾಲೋನಿಯಲ್ಲಿ ಮಾಜಿ ಸಚಿವ ಹಾಗೂ ಹಾಲಿ ಗ್ರಾಮಾಂತರ ಶಾಸಕ ಬಿ ನಾಗೇಂದ್ರ ಅವರ ಶಾಸಕರ ಯೋಜನೆ ಅಡಿಯಲ್ಲಿ 17 ಲಕ್ಷ ರೂಪಾಯಿ ವೆಚ್ಚದ ಕುಡಿಯುವ ನೀರಿನ ಪೈಪ್ಲೈನ್ ಕಾಮಗಾರಿಗೆ ಇಂದು ಭೂಮಿ ಪೂಜೆ ನೆರವೇರಿಸಲಾಯಿತು. ಮಹಾನಗರ ಪಾಲಿಕೆ ಸದಸ್ಯೆ ಶಿಲ್ಪಾ ಗೋವಿಂದ ಅವರ ನೇತೃತ್ವದಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡರಾದ ಗೋವಿಂದ, ಗುಜ್ರಿ ಬಸವರಾಜ್, ಡಾಕ್ಟರ್ ರಾಮು, ಆಜೀಂ ಬಾಷಾ, ಶೀನಾ ಕೃಷ್ಣ ಸೇರಿದಂತೆ ಪಾಲಿಕೆ ಅಧಿಕಾರಿಗಳು, ಸ್ಥಳೀಯರು ಹಾಗೂ ಗಣ್ಯರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು. ಸ್ಥಳೀಯ ನಿವಾಸಿಗಳು ಮಾತನಾಡಿ, ನಮ್ಮ ಕಾಲೋನಿಯಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಹಲವು ವರ್ಷಗಳಿಂದ ಮುಂದುವರೆದಿತ್ತು. ಬೇಸಿಗೆ ಸಮಯದಲ್ಲಿ ನೀರಿನ ಕೊರತೆಯಿಂದ ನಾವು ಹಲವಾರು ಬಾರಿ ಖಾಸಗಿ ಟ್ಯಾಂಕರ್ಗಳಿಗೆ ಅವಲಂಬಿಸಬೇಕಾಗುತ್ತಿತ್ತು. ಈಗ ಸರ್ಕಾರ ಹಾಗೂ ಶಾಸಕ ಬಿ ನಾಗೇಂದ್ರ ಅವರ ಸಹಕಾರದಿಂದ ನಮ್ಮ ಕನಸು ನನಸಾಗಿದೆ. ಈ ಕಾಮಗಾರಿ ಪೂರ್ಣಗೊಂಡ ನಂತರ ನಮ್ಮ ಮಕ್ಕಳಿಗೂ ಕುಟುಂಬಗಳಿಗೂ ನಿರಂತರವಾಗಿ ಶುದ್ಧ ನೀರು ಲಭ್ಯವಾಗಲಿದೆ ಎಂದು ಕೃತಜ್ಞತೆ ವ್ಯಕ್ತಪಡಿಸಿದರು. ಇನ್ನು ಕೆಲವರು, ನೀರು ಮೂಲಸೌಕರ್ಯ ಬಲವಾಗಿದ್ರೆ ಆರೋಗ್ಯ ಸಮಸ್ಯೆಗಳು ಕಡಿಮೆಯಾಗುತ್ತವೆ. ಇದರಿಂದ ನಮ್ಮ ಕಾಲೋನಿಯ ಸ್ವಚ್ಛತೆ ಮತ್ತು ಜೀವನ ಮಟ್ಟವು ಸುಧಾರಿಸುತ್ತದೆ. ಶಿಲ್ಪಾ ಗೋವಿಂದ ಅವರ ತ್ವರಿತ ಪ್ರಯತ್ನದಿಂದಲೇ ಈ ಯೋಜನೆ ವೇಗ ಪಡೆದುಕೊಂಡಿದೆ ಎಂದು ಹೇಳಿದರು. ನಿವಾಸಿಗಳು ಕಾಮಗಾರಿ ಶೀಘ್ರ ಪೂರ್ಣಗೊಳ್ಳಲಿ ಮತ್ತು ಮುಂದಿನ ದಿನಗಳಲ್ಲಿ ಇಂತಹ ಅಭಿವೃದ್ಧಿ ಕಾರ್ಯಗಳು ನಿರಂತರವಾಗಲಿ ಎಂದು ಆಶಿಸಿದರು.
29ನೇ ವಾರ್ಡ್ ಈ ದಿವಸ ಟೀಚರ್ಸ್ ಕಾಲನಿ, ಇಲ್ಲಿ ಟೀಚರ್ಸ್ ಕಾಲನಿ ನಿವಾಸಿಗಳು ಎಲ್ಲರೂ ಇರೋದು. ಬಹಳಷ್ಟು ದಿನ ನಿರೀಕ್ಷಣೆ ಇತ್ತು. ಇಲ್ಲಿ ನೀರಿನ ಕೊರತೆ ಭಾರಿ ಇತ್ತು. ಇವತ್ತು ಆ ನೀರಿನ ಕೊರತೆ ಸ್ವಲ್ಪ ನಮಗೆ ತೀರ್ದಂಗೆ ಆಯಿತು. ಇದು ಟೀಚರ್ಸ್ ಕಾಲನಿಯವರು 1.5 ವರ್ಷ, 2 ವರ್ಷದಿಂದ ಕಂಪ್ಲೇಂಟ್ ಮಾಡ್ತಾನೇ ಇದ್ದರು, ಇಲ್ಲಿ ಕಂಟಮಿನೇಷನ್ ಬರ್ತಾ ಇದೆ ಸರ್ ನೀರಿಂದು. ಸ್ವಲ್ಪ ಹೇಳ್ಬೇಕಂದ್ರೆ, ಲಾಸ್ಟ್ ಟೈಮ್ ನಮ್ಮ MLA ಸಾಹೇಬರು ಬಂದಾಗ ಇವರೆಲ್ಲ ಭೇಟಿ ಆದರು. ಭೇಟಿಯಾಗಿ ಅವ್ರಿಗೊಂದು, ಸರ್, ನೀರಿನ ಸಮಸ್ಯೆ ಇದೆ, ನಮಗೆ ನೀರಿನ ಸಮಸ್ಯೆ ಬಗೆಹರಿಸ್ಬೇಕಂತ ಹೇಳಿದ ಕೂಡಲೇ ಅವರು ತಕ್ಷಣವೇ ಒಂದು 3 ತಿಂಗಳ ಒಳಗೆ ಒಂದು ಅನುದಾನವನ್ನು ಬಿಡುಗಡೆ ಮಾಡಿದರು. ಇಲ್ಲಿಂದ 6 ಇಂಚಿನ HD ಪೈಪ್ಲೈನನ್ನು ಟೀಚರ್ಸ್ ಕಾಲನಿಗೆ ಒದಗಿಸುವ ಕಾಮಗಾರಿಗಳು ಈ ದಿವಸ ಪೂಜೆ ಮಾಡ್ಕೊಂಡಿದ್ದೀವಿ ಇಲ್ಲಿ.
29ನೇ ವಾರ್ಡಿನ ಟೀಚರ್ಸ್ ಕಾಲೋನಿಯಲ್ಲಿ ಸುಮಾರು ಒಂದೂವರೆ ವರ್ಷಲಿದ್ದ ಡ್ರೈನೇಜ್ ನೀರು ಮಿಕ್ಸು ಆಗಿ ಆ ಕಾಲೋನಿ ಭಾಳ ತೊಂದರೆ ಆಗಿತ್ತು. ಇವತ್ತು ಈ ಕಾಲೋನಿಯವರೆಲ್ಲ ಬೇಡಿಕೆ ಇತ್ತು. MLA ಹತ್ರ ಬಂದು, ಈ ರೀತಿ 2 ವರ್ಷದಿಂದ, ಒಂದು ವರ್ಷದ ಡ್ರೈನೇಜ್ ನೀರು ಮಿಕ್ಸ್ ಆಗಕತ್ತೈತೆ, ದಯವಿಟ್ಟು ನಮಗೆ ಪೈಪ್ಲೈನ್ ಹೊಸ ಲೈನ್ ಹಾಕಿಕೊಡ್ರಿ ಅಂತೇಳಿ ಕೇಳಿದ ತಕ್ಷಣವೇ ನಮ್ಮ ಏರಿಯಾ ಕಾರ್ಪೊರೇಟರಾದ ಶಿಲ್ಪ ತಂದೆಯರಾದ ಗೋವಿಂದರಾಜಣ್ಣ, ಗೋವಿಂದಣ್ಣರು ಹಾಗೂ ಈ ಕಾಲೋನಿ ಎಲ್ಲ ಮುಖಂಡರು ಸೇರಿ ಬೇಡಿಕೆ ಇಟ್ಟ ಸಲುವಾಗಿ ಇವತ್ತು ಈಡೇರಿದೆ ಬೇಡಿಕೆ. ಇವತ್ತು ಸಂತೋಷದ ದಿನ. ಈ ಪೈಪ್ಲೈನ್ ಆಗಿದ್ರಿಗಿನ ಅದರಷ್ಟು ಸಂತೋಷ ಯಾವುದಿಲ್ಲ. ಮುಂದಿನ ದಿನದಲ್ಲಿ ಮತ್ತೆ MLA ಸಾಹೇಬರ ನಾಗೇಂದ್ರ ಅಣ್ಣ ಹತ್ರ ಮಾತಾಡಿ, ಗೋವಿಂದಣ್ಣ ನಾವು ಮತ್ತು ಈ ರೋಡ್ ಏನಾನ ಸಮಸ್ಯೆ ಇದ್ದರೆ ಆದಷ್ಟು ಬೇಗ ಕ್ಲಿಯರ್ ಮಾಡ್ತೀವಿ ಅಂತೇಳಿ
ತಗೊಂಡಿವಂತ.
ಕಾರ್ಪೊರೇಟರ್ ಗೋವಿಂದನಿಗೆ ನಮಸ್ಕಾರ. ಅವರಿಗೆ ಫಸ್ಟ್ thanks for ಹೇಳ್ತಾ ಇದ್ದೀನಿ. ಆಮೇಲೆ MLA ಸಾಹೇಬರಿಗೆ ಮತ್ತು ಇಲ್ಲಿ ಬಂದಂಥ ನಮ್ಮ ಎಲ್ಲ ಟೀಚರ್ಸ್ ಕಾಲೋನಿಯ ಫ್ರೆಂಡ್ಸ್ ಮತ್ತು ಮುಖಂಡರು ಎಲ್ಲರೂ, ನಮ್ಮ ಸಂಘದ ಟೀಚರ್ಸ್ ಕಾಲೋನಿ ಸಂಘದ ಎಲ್ಲ ಪರವಾಗಿ ಎಲ್ಲರೂ ಬಂದಿದ್ದು. ತಕ್ಷಣವೇ ನಮ್ಮ ಗೋವಿಂದನಿಗೆ ಗಮನಕ್ಕೆ ತಿಳಿಸಿದ ಮೇಲೆ ನೀರಿನ ಕೊರತೆ ಪೈಪ್ಲೈನ್ ಹೊಸದು ಅಳವಡಿಸಿದಕ್ಕೋಸ್ಕರ ಅದಕ್ಕೆ ಸಪ್ರೇಟಾಗಿ ಅವ್ರಿಗೆ ನಾನು thanks ಅಂತ ಹೇಳ್ತಾ ಇದ್ದೀನಿ. ಬಟ್ ಪ್ರತಿಯೊಂದು ವಿಷಯ ಅವ್ರ ಗಮನಕ್ಕೆ ಹೋದಾಗ ಎಲ್ಲದವನ್ನು ಸ್ಪಂದನೆ ಮಾಡಿ ನಮ್ಮ ಕಾಲೋನಿಗೆ ಬೇಕಾದ ಎಲ್ಲ ಸೌಲಭ್ಯಗಳನ್ನು ಮಾಡಿಕೊಡ್ತಾ ಇದ್ದಾರೆ. ಮುಂದಿನ ದಿನ ಅವರು ಇನ್ನೂ ಕೆಲವೊಂದು ಕೊರತೆ ಇದೆ, ಅವುಗಳನ್ನು ತುಂಬಿಸ್ತಾರಂತ ಹೇಳಿ ನಾನು ಬಯಸ್ತಾ ಇದ್ದೀನಿ.
29 ವಾರ್ಡಿನ ಸಮಸ್ತ ಜನತೆಗೆ ನಮಸ್ತೆ. ಈ ದಿನ ಟೀಚರ್ ಕಾಲೋನಿ ಹಲವಾರು ದಿನಗಳಿಂದ ನೀರಿನ ಸಮಸ್ಯೆ ತುಂಬ ಕಾಡ್ತಾ ಇತ್ತು. ಇದು ನಾವು ನಮ್ಮ ಕಾರ್ಪೊರೇಟ್ರು ಕೌನ್ಸಿಲರ್ ಆಗಿರ್ತಕ್ಕಂಥ ಶಿಲ್ಪ ಅವರು ಮತ್ತು ಅವ್ರ ತಂದೆಯವ್ರ ಗಮನಕ್ಕೆ ಮತ್ತು MLA ಅವ್ರ ಗಮನಕ್ಕೆ ತಂದು 3 ತಿಂಗಳಲ್ಲಿ ಈ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ನಾಗೇಂದ್ರಣ್ಣ ಮುಂದಾದರು. ಅದಕ್ಕೆ ಸಾಥ್ ಕೊಟ್ಟಿರ್ತಕ್ಕಂಥ ಕೆಲವು ಮುಖಂಡರು ಭಾಳ ಹಿಂದೆಯಿಂದ ಭಾಳ ಕೆಲಸ ಮಾಡಿದ್ದಾರೆ. ಟೀಚರ್ ಕಾಲೋನಿಯ ಈ ಒಂದು ಸಮಸ್ಯೆ ಭಾಳ ದಿನದಿಂದ ಡ್ರೈನೇಜ್ ವಾಟರು ಮಿಕ್ಸ್ ಆಗೋದು ಈ ಥರ ಎಲ್ಲ ನಡೀತಾ ಇತ್ತು. ಇದಕ್ಕೋಸ್ಕರ ನಮ್ಮ ಶಿಲ್ಪಕ್ಕವರು ತಂದೆ ಗೋವಿಂದಣ್ಣ ಮತ್ತು ನಾಗೇಂದ್ರಣ್ಣ ಅವ್ರ ಗಮನಕ್ಕೆ ತಂದು 3 ತಿಂಗಳಲ್ಲೇ ಈ ಕಾರ್ಯವನ್ನು ಕಾರ್ಯಗತಗೊಳಿಸಿದ್ದಾರೆ. ಇವರಿಗೆ ಎಷ್ಟು ಧನ್ಯವಾದ ಹೇಳಿದ್ರು ಕಡಿಮೆನೆ. ಮತ್ತು ಹಾಗೆ ಇದ್ರ ಜೊತೆ ರಸ್ತೆ ಅಗಲೀಕರಣ, ಟೀಚರ್ ಕಾಲೋನಿಯ ರಸ್ತೆ ಅಗಲೀಕರಣ ಮತ್ತು ರಾಜಕಾಲುವೆಯನ್ನು ಮುಚ್ಚೋ ಒಂದು ಗಮನಕ್ಕೆ MLA ಗಮನಕ್ಕೆ ಆಲ್ರೆಡಿ ನಾವು ತಂದಿದ್ದೀವಿ. MLAರು ಕೂಡ ಭರವಸೆಯನ್ನು ನೀಡಿದ್ದಾರೆ. ಫಸ್ಟು ವಾಟರ್ ಪೈಪ್ಲೈನ್ ಆದಮೇಲೆ ಅದ್ರ ತದನಂತರ ರಸ್ತೆ ಅಗಲೀಕರಣದ ಮಾತನ್ನು ನೀಡಿದ್ದಾರೆ. ಹೀಗೆ ಕೆಲಸ ಕಾರ್ಯಗಳನ್ನು ಮುಂದೆ ಒಗ್ಗಟ್ಟಿಂದ ಗೂಡಿಸ್ಕೊಂಡು ಹೋಗೋಣ. ಸೊ ನಾವು ಈ ಕೆಲಸನ ಕಾರ್ಯಗತ ತಂದಿರತಕ್ಕಂಥ ನಮ್ಮ MLA ಸಾಹೇಬರಿಗೆ, ಕಾರ್ಪೊರೇಟರ್ ಸಾಹೇಬರಿಗೆ ಮತ್ತು ನಮ್ಮ ಮುಖಂಡರಿಗೆ ಎಲ್ಲರಿಗೂ ಧನ್ಯವಾದವನ್ನು ತಿಳಿಸುತ್ತಾ ಟೀಚರ್ ಕಾಲೋನಿಯಿಂದ.